ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ ನಿಮ್ಮೆಲ್ರಿಗೂ ಕೂಡ youtube ಕಡೆಯಿಂದ ಕೆಲವೊಂದಷ್ಟು ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಖಂಡಿತವಾಗ್ಲೂ ಈ ಒಂದು ಅಪ್ಡೇಟ್ಸ್ಗಳು ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅದೇನೇನು ಅಪ್ಡೇಟ್ಸ್ಗಳು ಅಂತ ನಾನು ನಿಮ್ಗೆ ಹೇಳ್ತೀನಿ. ಹೇಳೋದಕ್ಕಿಂತ ಮುಂಚೆ ದಯವಿಟ್ಟು ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಮ್ಮ ಒಂದು youtube ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಆಯ್ತಾ ಲೈಕು? ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇತ್ತೀಚೆಗೆ youtube ಲ್ಲಿ ಒಳ್ಳೊಳ್ಳೆ ಅಪ್ಡೇಟ್ಸ್ಗಳು ಬರ್ತಾ ಇದೆ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಸ್ವಲ್ಪ ಬ್ಯಾಡ್ ಅಪ್ಡೇಟ್ಸ್ಗಳೆಲ್ಲ ಬರ್ತಿತ್ತು, ಬಟ್ ಈ ನಡುವೆ ಅಂತೂ ಎಲ್ರಿಗೂ ಅನುಕೂಲ ಆಗೋ ಥರ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಇವಾಗ ಒಂದಷ್ಟು ಅಪ್ಡೇಟ್ಸ್ಗಳು ಬಂದಿದೆ. ಅದೇನೇನು ಅಪ್ಡೇಟ್ಸ್ಗಳು ಅಂತ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಇವಾಗ youtube ಕಡೆಯಿಂದ ಬಂದಿರುವಂಥ ಫಸ್ಟ್ update ಏನಪ್ಪ ಅಂತಂದರೆ, ಸೊ ನೋಡಿ, ಇವಾಗ ನೀವು youtube ಲ್ಲಿ ನೀವು ಯಾರಾದರೂ ಲೈವ್ ಬಂದಾಗ ನೀವು ಸೂಪರ್ ಚಾಟ್ನ ಮಾಡ್ತೀರಾ ಅಲ್ವಾ? ಸೊ ಅಂತಂದರೆ ನೀವು ಪೇ ಮಾಡ್ತೀರಾ. ಪೇ ಮಾಡಿದ ತಕ್ಷಣ ಸೊ ಅಲ್ಲಿ ನಿಮ್ಗೆ ಏನು ಬರುತ್ತೆ, ಆ ಒಂದು ಕಮೆಂಟ್ ಏನಾಗುತ್ತೆ, ಅದು ಹೈಲೈಟ್ ಆಗುತ್ತೆ, ತುಂಬ ಹೈಲೈಟ್ ಆಗಿ ಕಾಣುತ್ತೆ. ಸೊ ಆ ಒಂದು ಕಮೆಂಟ್ ನೋಡಿದವರು ಸೊ ಅವ್ರಿಗೆ ಗೊತ್ತಾಗುತ್ತೆ ಆಡಿಯನ್ಸ್ಗಳಿಗೆ ಇವರು ಸೂಪರ್ ಚಾಟ್ ಮಾಡಿದ್ದಾರೆ ಅಂತ. ಸೊ ಮುಂಚೆ ಸೂಪರ್ ಚಾಟ್ ಮಾಡಿದವ್ರ ಕಮೆಂಟ್ಸು ಕೇವಲ ಹೈಲೈಟ್ ಆಗ್ತಿತ್ತು, ಬಟ್ ಆ ಕಮೆಂಟ್ಗೆ ಯಾರೂ ಕೂಡ ಲೈಕ್ ಮಾಡೋಕ್ಕಾಗ್ತಿರಲ್ಲ, ರಿಯಾಕ್ಷನ್ನ ಕೊಡೋಕ್ಕಾಗ್ತಿರಲ್ಲ. ಬಟ್ ಇನ್ನು ಮುಂದೆ ಇವಾಗ ಸೂಪರ್ ಚಾಟ್ ನೀವೇನಾದರೂ ಮಾಡ್ತೀರಾ ಅಂತಂದರೆ ವೀಡಿಯೋಸ್ಗಳಿಗೆ ಲೈವಲ್ಲಿ, ಸೊ ಆ ಒಂದು ಸೂಪರ್ ಚಾಟ್ ಕಮೆಂಟ್ಸ್ಗಳಿಗೆ ಇವಾಗ ಆಡಿಯನ್ಸ್ಗಳು ಲೈಕ್ ಮಾಡ್ಬೋದು, ಆಯಿತಾ? ಸೊ ಇದು youtube ಕಡೆಯಿಂದ ಬಂದಿರುವಂಥ ಫಸ್ಟ್ ಅಪ್ಡೇಟು. ಇನ್ನು youtube ಕಡೆಯಿಂದ ಬಂದಿರುವಂಥ ಎರಡನೇ update ಏನಪ್ಪ ಅಂತಂದರೆ, ನೀವು youtube ಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀರಾ ಅಲ್ವಾ? ಸೊ youtube ಲ್ಲಿ ಯೂಟ್ಯೂಬರ್ಸ್ಗಳು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದು ಸಬ್ಸ್ಕ್ರೈಬರ್ಸ್ಗಳಿಗೆ ತೋರಿಸೋದು. ಬಟ್ ಚಾನಲ್ ಮೆಂಬರ್ಶಿಪ್ನ ಏನಾದರೂ ತಗೊಂಡಿದ್ದಾರೆ ಅಂತಂದರೆ ಯಾರಾದರೂ, ಸೊ ಅವರ ಒಂದು ಚಾನಲ್ದು, ಸೊ ಅವಾಗ ಏನಾಗುತ್ತೆ, ಇವಾಗ ಅರ್ಲಿ ಆಕ್ಸೆಸ್ನ ಕೊಡ್ಬೋದು. ಅರ್ಲಿ ಆಕ್ಸೆಸ್ ಅಂತಂದರೆ ಫಸ್ಟು ನಿಮ್ಮ ಮೆಂಬರ್ಸ್ ನೋಡೋ ಥರ ನೀವು ಎನೇಬಲ್ ಮಾಡ್ಬೋದು. ಸೊ ನೀವು ಮೆಂಬರ್ಸ್ಗಳಿಗೆ ನೀವು ವೀಡಿಯೋನ ಫಸ್ಟು ಪಬ್ಲಿಷ್ ಮಾಡಿ, ಅದಾದಮೇಲೆ ಸಬ್ಸ್ಕ್ರೈಬರ್ಸ್ಗಳಿಗೆ ನೀವು ನೀವು ಅದು ಯಾವ ಟೈಮ್ ಬೇಕಾದ್ರೂ ಸೆಟ್ ಮಾಡ್ಕೋಬೋದು. ಒನ್ ಅವರ್, ಟೂ ಅವರು ಅಥವಾ three hour, one day, two day, ಈ ಥರ ಯಾವ ಯಾವ ಟೈಮ್ ಬೇಕಾದ್ರೂ ಕೂಡ ಸೆಟ್ ಮಾಡ್ಕೋಬೋದು. ಈ ಥರ ಸೆಟ್ ಮಾಡಿಕೊಂಡು ನೀವು ಅಪ್ಲೋಡ್ ಮಾಡ್ತು ಅಂತಂದರೆ ವೀಡಿಯೋಸ್ಗಳು ಮೆಂಬರ್ಸ್ಗೆ ಮಾತ್ರ ತೋರಿಸುತ್ತೆ. ಇವಾಗ ನಿಮ್ಮ ಒಂದು youtube ಚಾನಲಲ್ಲಿ ನೀವೇನಾದರೂ ಅರ್ಲಿ ಆಕ್ಸೆಸ್ ಮೆಂಬರ್ಸ್ಗಳಿಗೆ ಕೊಟ್ಟಿದ್ದೀರಾ ಅಂತಂದರೆ, ಸೊ ಸಬ್ಸ್ಕ್ರೈಬರ್ಸ್ಗಳಿಗೆ ತೋರಿಸುತ್ತೆ ಮೆಂಬರ್ಸ್ ಓನ್ಲಿ ಅಂತಂದ್ಬಿಟ್ಟು ವೀಡಿಯೋ ಕೆಳಗಡೆ ಒಂದು ಟ್ಯಾಗ್ ತೋರಿಸುತ್ತೆ. ಆವಾಗ ಸಬ್ಸ್ಕ್ರೈಬರ್ಸ್ಗಳು ಅದನ್ನು ನೋಡಿ ತಿಳ್ಕೊಬೋದು, ಓಕೆ ಇದು ಮೆಂಬರ್ಸ್ಗೋಸ್ಕರ ವೀಡಿಯೋ ಹಾಕಿದ್ದಾರೆ, ಇನ್ನೇನು ಸದ್ಯದಲ್ಲೇ ಅದು ಸಬ್ಸ್ಕ್ರೈಬರ್ಸ್ಗಳಿಗೂ ಕೂಡ ಆ ಒಂದು ವೀಡಿಯೋನ ಓಪನ್ ಮಾಡಿ ನೋಡ್ಬೋದು ಅನ್ನೋದನ್ನು ತಿಳ್ಕೊಬೋದು. ಸೊ ಕೇವಲ ಒಂದು ಅರ್ಲಿ ಆಕ್ಸೆಸ್ ಅನ್ನುವಂಥ ಒಂದು ಏನು ಆಪ್ಷನ್ ಇದೆ, ಆ ಒಂದು ಆಪ್ಷನಿಂದ ಇವಾಗ ನಮಗೆ ಮೆಂಬರ್ಸ್ ಓನ್ಲಿ ಅನ್ನುವಂಥ ಒಂದು ಆಪ್ಷನ್ ನಮಗೆ ತೋರಿಸುತ್ತಂತೆ ವೀಡಿಯೋಸ್ಗಳಲ್ಲಿ. ಅದನ್ನೇ youtube ಇವಾಗ ಎರಡನೇ ಅಪ್ಡೇಟಲ್ಲಿ ಹೇಳಿರೋದು. ಸೊ ಈ ಒಂದು update ನಿಮ್ಗೆ ನೀಟಾಗಿ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ ಕೇಸ್ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆದಷ್ಟು ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸೊ ಇದು youtube ಕಡೆಯಿಂದ ಬಂದಿರುವಂಥ ಎರಡನೇ ಅಪ್ಡೇಟು. ಇನ್ನು youtube ಕಡೆಯಿಂದ ಬಂದಿರುವಂಥ ಮೂರನೇ ಒಂದು ಹೊಸ ಒಂದು update ಏನಪ್ಪ ಅಂತಂದರೆ, ಇವಾಗ ಕಮೆಂಟ್ ಬಾಕ್ಸಲ್ಲಿ ಅಂತಂದರೆ ಕಮೆಂಟ್ಸ್ಗಳನ್ನ ನಾವು ಹ್ಯಾಂಡಲ್ ಮಾಡ್ಬೋದು. ಅದರಲ್ಲಿ ಒಂದು ಹೊಸ ಒಂದು ಆಪ್ಷನ್ಸ್ಗಳನ್ನ ಕೆಲವೊಂದಷ್ಟು ಆಪ್ಷನ್ಸ್ಗಳನ್ನ ಆ್ಯಡ್ ಮಾಡಿದ್ದಾರೆ. ಅದರಲ್ಲಿ ಮೇಯ್ನಾಗಿ ಸ್ಟ್ರಿಕ್ಟ್ ಅನ್ನುವಂಥ ಒಂದು ಆಪ್ಷನ್ನ ಆ್ಯಡ್ ಮಾಡಿದ್ದಾರೆ. ಈಗ ನೀವು ಕಂಟೆಂಟಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿ ನಿಮ್ಮ ಒಂದು ಪೋಸ್ಟ್ ಏನು ಹಾಕಿರ್ತೀರ, ಆ ಒಂದು ಪೋಸ್ಟಲ್ಲಿ ಹೋಗ್ಬಿಟ್ಟು ಡೀಟೇಲ್ಸಲ್ಲಿ ನೀವು ಆ ಕಮೆಂಟ್ಸ್ ಅಂತ ಇರುತ್ತೆ, ಅಲ್ಲಿ ಜಸ್ಟ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ಅಲ್ಲಿ ಒಂದು ಹೊಸ ಒಂದು ಆಪ್ಷನ್ ಬರುತ್ತೆ ಸ್ಟ್ರಿಕ್ಟ್ ಅಂತ. ಸೊ ನೀವು ಅದರ ಅದನ್ನು ನೀವು ಸೆಲೆಕ್ಟ್ ಮಾಡ್ತು ಅಂತಂದರೆ ಯಾರು ಕೆಟ್ಟದಾಗಿ ಏನಾದರೂ ಕಮೆಂಟ್ಸ್ ಮಾಡೋದು ಇನ್ನೊಂದು ಏನಾದ್ರು ಮಾಡ್ತು ಅಂತಂದರೆ ಆ ಒಂದು ಕಮೆಂಟ್ನ youtube ಅವರು ಓಲ್ಡ್ ಇರ್ತಾರೆ ಓಲ್ಡ್ ಇಡ್ತಾರೆ, ಅದನ್ನು ಪಬ್ಲಿಷ್ ಮಾಡೋಕ್ಕೆ ಹೋಗಲ್ಲ, ಆಯಿತಾ. ಸೊ ಈಗ ಹೊಸ್ದಾಗಿ ಅದೊಂದು ಸೆಟಪ್ ಮಾಡಿದ್ದಾರೆ ಕಮೆಂಟ್ ಬಾಕ್ಸಲ್ಲಿ. ಓಕೆ, ಸೊ ಇದು youtube ಕಡೆಯಿಂದ ಬಂದಿರುವಂಥ ಮೂರನೇ update ಆ್ಯಂಡ್ ಕೊನೆಯ update. ಯಾವ update ನಿಮಗೆ ತುಂಬ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. Thank you so much guys video ನೋಡಿದ್ದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all.